ನೈಟ್ರೋಜನ್ ನನ್ನ ಕೈಗೆ ಹಾಕೊಂಡು ತೋರಿಸ್ದೆ, ನನ್ನ ಕೈ ಬರ್ನ್ ಆಗೋಯ್ತು ನೋಡಿ. ಕೈಗೆ ಹಾಕೊಂಡು ಕೋಲ್ಡ್ ಬರ್ನ್ಗೆ ನಿಮ್ಗೆ ಟ್ರೀಟ್ಮೆಂಟ್ ಇಲ್ಲ, ಯಾಕಂದ್ರೆ ಒಳಗಡೆ ಕೊಳ್ತೋಗುತ್ತೆ. ಇದು ತಿಂದ್ರೆ ಇನ್ನೇನಾಗೋದಿಲ್ಲ. ಬರೀ ಒಂದು ಕ್ರೇಜ್ಗೋಸ್ಕರ ಲಿಕ್ವಿಡ್ ನೈಟ್ರೋಜನ್ ಸಾರಜನಕವನ್ನ ಮಿಶ್ರಣ ಮಾಡಿ ಒಂದು ಬಿಸ್ಕೆಟ್ಗೆ ಹಾಕೊಡ್ತಾರೆ. ನಾಲ್ಕೈದು ವರ್ಷದಿಂದ ಇದು ವರದಿ ಆಗುತ್ತೆ ಬಿ ಬಿ ಸಿ ನ್ಯೂಸ್ ಅಲ್ಲಿ. ಆಮೇಲೆ ಇದರಲ್ಲಿ ಒಂದ್ ಇಬ್ರು ಮೂರ್ ಜನ ಸತ್ತೋಗಿರ್ತಾರೆ. ಇದೇ ನಾನ್ ದೂರ ಅರ್ಜಿ ಕೊಟ್ಟಾಗ ಒಂದಿತ್ತು, ಈಗ ಎರಡು ಮಾಡಿದ್ದಾರೆ ಇವರು. ಇವ್ರು ನಾಚಿಕೆ, ಮಾನ, ಮರ್ಯಾದೆ ಏನಾರ ಇದೆಯಾ ಇವ್ರಿಗೆ? ಕನಿಷ್ಠ ಪಕ್ಷ ವಿಜ್ಞಾನ ಗೊತ್ತಿಲ್ಲ ಅಂದ್ರೆ ಆತ ಯಾವ ಆರೋಗ್ಯ ಇಲಾಖೆ ಅಧಿಕಾರಿ? ಮೈಸೂರು ದಸರಾ ವಸ್ತು ಪ್ರದರ್ಶನ ಪ್ರಾಧಿಕಾರದಲ್ಲಿ ನಾನು ಕಳೆದ ತಿಂಗಳು ಒಂದು ಮನವಿಯನ್ನ ಕೊಟ್ಟು ದೂರರ್ಜಿಯನ್ನ ಕೊಟ್ಟಿದ್ದೆ. ಈ ಡ್ರ್ಯಾಗನ್ ಬ್ರೀತ್ ಐಸ್ ಕ್ರೀಮ್ ಅಂತ ಈ ಒಂದು ಐಸ್ ಕ್ರೀಮ್ಗೆ ನೈಟ್ರೋಜನ್ನ, ಲಿಕ್ವಿಡ್ ನೈಟ್ರೋಜನ್ ಸಾರಜನಕವನ್ನ ಮಿಶ್ರಣ ಮಾಡಿ ಒಂದು ಬಿಸ್ಕೆಟ್ಗೆ ಹಾಕೊಡ್ತಾರೆ. ಇದು ಫಿಲಿಪೀನ್ಸ್ ಹಾಗೂ ಅಮೆರಿಕ ದೇಶದಲ್ಲಿ ಇದು ಪ್ರಚಲಿತವಾಗಿತ್ತು. ನಾಲ್ಕೈದು ವರ್ಷದಿಂದ ಇದು ವರದಿ ಆಗುತ್ತೆ ಬಿ ಬಿ ಸಿ ನ್ಯೂಸ್ ಅಲ್ಲಿ. ವರದಿ ಆದ ಅದಾದ್ಮೇಲೆ ಇದರಲ್ಲಿ ಒಂದಿಬ್ರು ಮೂರು ಜನ ಸತ್ತೋಗಿರ್ತಾರೆ. ಇದೇನಾಗುತ್ತೆ ಅಂದ್ರೆ ನೈಟ್ರೋಜನ್ ನನ್ನ ಕೈಗೆ ಹಾಕೊಂಡು ತೋರಿಸ್ದೆ, ನನ್ನ ಕೈ ಬರ್ನ್ ಆಗೋಯ್ತು, ಒಳಗಡೆ ಸೆನ್ಸೇಷನ್ ಇಲ್ಲ, ಹಂಗಾಗೋಯ್ತು. ತಮ್ಮ ಮಾಧ್ಯಮದ ಮುಂದೆನೆ ತೋರಿಸ್ದೆ. ಇದು minus three C three sixty degree centigrade ಅಲ್ಲಿ ಮೈನಸ್ ಕೋಲ್ಡ್ ಆಗಿರುತ್ತೆ. ನಿಮ್ಗೆ ಬಿಸಿ ಆಗಿರ್ತಕ್ಕಂಥ ಏನಾರು ಒಳಗಡೆ ಬರ್ನ್ ಆಯ್ತು ಅಂದ್ರೆ ಅದಕ್ಕೆ ಟ್ರೀಟ್ಮೆಂಟ್ ಇದೆ. ಕೋಲ್ಡ್ ಬರ್ನ್ಗೆ ನಿಮ್ಗೆ ಟ್ರೀಟ್ಮೆಂಟ್ ಇಲ್ಲ, ಯಾಕಂದ್ರೆ ಒಳಗಡೆ ಕೊಳ್ತೋಗುತ್ತೆ. ಇದೇನಾಗುತ್ತೆ, ಹೊಟ್ಟೆ ಒಳಗಡೆ ಹೋದ್ರೆ ಗ್ಲಾಸ್ ಪೀಸಸ್ ತರ ಸಣ್ಣ ಸಣ್ಣ ಪಿಸ್ರಾಗ್ಬಿಡುತ್ತೆ ಇದು. ಈಗ ನಿಮ್ ಕೈ ಮುಂದೆನೆ ತೋರಿಸ್ತೆ ಇದು ಹೆಂಗೆ ಪಾದರಸದ ತರ ಒಳ್ಳ ಹೊರಳಾಡ್ತಿತ್ತು ಅಂತ. ಈ ಲಿಕ್ವಿಡ್ ಒಳಗಡೆ ಹೋಯ್ತು ಅಂತಂದ್ರೆ ಆತ ಹೊಟ್ಟೋಗ್ಬಿಡ್ತಾನೆ. ಆತನ ಅದೃಷ್ಟ ಏನಾರುವೆ ಏನಾಗ್ಲಿಲ್ಲ ಅಂದ್ರೆ ತೊಂದರೆ ಏನಿಲ್ಲ. ಇದು ಎಷ್ಟೋ ಜನಕ್ಕೊಬ್ರಿಗೆ ಇಲ್ಲಿ ಹೊಟ್ಟೆ ನೋವು ಬರೋದು, ಹೊಟ್ಟೆನಲ್ಲಿ ಉಣ್ ಕಾಣಿಸ್ಕೊಳ್ಳುವಂಥದ್ದು, ಯಾವತ್ತೋ ಒಂದಿನ ಏನೋ ಆಗುವಂಥದ್ದು ಆಗುತ್ತೆ. ಇದು ತಿಂದ್ರೆ ಇನ್ನೇನಾಗೋದಿಲ್ಲ, ಬರೀ ಒಂದು ಕ್ರೇಜ್ಗೋಸ್ಕರ ಹೊಗೆ ಬರುತ್ತಷ್ಟೇನೆ. ನಾನು ಈ ವಿಚಾರವಾಗಿ ನಾಲ್ಕು ವರ್ಷದಿಂದ ಕೆ ಡಿ ರೋಡಲ್ಲಿ ಒಂದಿತ್ತು, ಹಾಗೂ ಮಾಲ್ ಆಫ್ ಮೈಸೂರಲ್ಲಿ ಒಂದಿತ್ತು, ಹಾಗೂ ಎನ್ ಆರ್ ಮಾಲ್ದಲ್ಲಿ ಒಂದಿತ್ತು, ಅದನ್ನ ಬಂದ್ ಮಾಡಿಸ್ದೆ. ಈಗೇನ್ ಮಾಡಿದ್ದಾರೆ, ಡ್ರ್ಯಾಗನ್ ಬ್ರೀತ್ ಐಸ್ ಕ್ರೀಮ್ ಅನ್ನೋದನ್ನ ಬಿಟ್ಬಿಟ್ಟು ಇದೇ ಸ್ಮೋಕ್ ಬಿಸ್ಕೆಟ್ ಅಂತ ತಗೊಂಬಂದಿದ್ದಾರೆ. ಹೆಸರು ಮಾತ್ರ ಬದಲಾವಣೆ, ಕಂಟೆಂಟ್ ಒಂದೇನೆ, ಒಳಗಡೆ ಇರ್ತಕ್ಕಂಥ ಸಾರಜನಕನೇ, ವಾಯು ಮುಕ್ ವಾಯುಯುಕ್ತ ಸಾರಜನಕ ಅದು ಕೂಡ ತೀರಾ ಅಪಾಯಕಾರಿ, ಹಾಗೂ ಸಾರಜನಕ ಲಿಕ್ವಿಡ್ ನೈಟ್ರೋಜನ್ ಕೂಡ ಅಪಾಯಕಾರಿ. ಇದನ್ನ ನಾವು ವಸ್ತು ಪ್ರದರ್ಶನ ಪ್ರಾಧಿಕಾರದ ಆಡಳಿತಕ್ಕೆ ನಾವು ತಿಳಿಸಿ ಒಂದು ತಿಂಗಳಾಯ್ತು. ಇವ್ರೇನ್ ಮಾಡಿದ್ದಾರೆ ಅಂತಂದ್ರೆ, ನಾನ್ ದೂರ ಅರ್ಜಿ ಕೊಟ್ಟಾಗ ಒಂದಿತ್ತು, ಈಗ ಎರಡು ಮಾಡಿದ್ದಾರೆ ಇವರು. ಇವ್ರು ನಾಚಿಕೆ, ಮಾನ, ಮರ್ಯಾದೆ ಏನಾರ ಇದೆಯಾ ಇವ್ರಿಗೆ? ವಸ್ತು ಪ್ರದರ್ಶನ ಪ್ರಾಧಿಕಾರದ ಅಧಿಕಾರಿಗಳಿಗೆ, ಸಿಇಒಗೆ ನಾಚಿಕೆ, ಮಾನ, ಮರ್ಯಾದೆ ಏನಾರು ಇದೆಯಾ? ನಾನು ಫೋನ್ ಮಾಡಿ ಕೇಳಿದ್ರೆ ನನಗೆ ಮಾಹಿತಿನೇ ಇಲ್ಲ ಅಂತಾರೆ. ಅಯ್ಯೋ ಮಾರಾಯ, ನೀ ಸಿ ಮುಖ್ಯ ಕಾರ್ಯನಿರ್ವಾಹಕ ನೀನೋ ಇಲ್ಲಾಂದ್ರೆ ನಾವು, ನೀವೋ ಇಲ್ಲ ನಾವು. ನಿಮ್ಗೆ ಆಗಲ್ಲ ಅಂತಂದಾದ್ಮೇಲೆ, ಇದನ್ನ ಎಚ್ಚೋದಕ್ಕೆ ತಾಕತ್ತಿಲ್ಲ ಅಂತಂದಾದ್ಮೇಲೆ ನೀವು ಕೆಲಸ ಬಿಟ್ಟು ಹೊಟ್ಟೋಗ್ಬಿಡಿ. ಇಲ್ಲ ಅಂತಂದ್ರೆ ಎಲ್ಲಿಗೆ ಹೋಗ್ಬೇಕು ಅಲ್ಲಿಗೆ ಹೋಗ್ಬಿಟ್ಟು ನಾವು ತಯಾರಿ ಮಾಡ್ತೀವಿ ಇದನ್ನ. ನೀವು ಜನಗಳಿಗೆ ವಸ್ತು ಪ್ರದರ್ಶನ ಪ್ರಾಧಿಕಾರದ ಆವರಣದಲ್ಲಿ ಮಕ್ಕಳ ಜೊತೆ, ಅವ್ರ ಆರೋಗ್ಯದ ಜೊತೆ ಹಾಗೂ ಸಾರ್ವಜನಿಕರ ಆರೋಗ್ಯ ಜೊತೆ ಚೆಲ್ಲಾಟ ಆಡ್ತಿದ್ದೀರಲ್ಲ, ನಾಚಿಕೆ ಏನಾಗೋದಿಲ್ವಾ ನಿಮ್ಗೆ?
ನೀವು ಸರ್ಕಾರಿ ಅಧಿಕಾರಿಗಳಾಗ್ಬಿಟ್ಟು ಸರ್ಕಾರಿ ಕೆಲಸ ದೇವರ ಕೆಲಸ ಅಂತ ಬರ್ತೀರಾ. ಇಲ್ಲಿ ನೀವು ಮಾಡ್ತಿರೋದು ಸರ್ಕಾರಿ ಕೆಲಸ ದೆವ್ವದ ಕೆಲಸ ಮಾಡ್ತಾ ಇದ್ದೀರಾ. ನೀವು ಸಂಬಳನೂ ಕೊಡ್ಬೇಕು, ನಿಮ್ಗೆ ಜನಗಳ ಆರೋಗ್ಯನೂ ಹಾಳಾಗ್ಬಿಡ್ಬೇಕು, ಕಂಡೋರ್ ಮನೆ ಹಾಳಾದ್ರೂ ಚಿಂತೆ ಏನಿಲ್ಲ. ಈ ಲಿಕ್ವಿಡ್ ನೈಟ್ರೋಜನ್ ಬಗ್ಗೆ ಆರೋಗ್ಯ ಇಲಾಖೆ ಅಧಿ ಅಲ್ಲ ಆರೋಗ್ಯ ಇಲಾಖೆ ಅಧಿಕಾರಿಗೆ ಕನಿಷ್ಠ ಪಕ್ಷ ವಿಜ್ಞಾನ ಗೊತ್ತಿಲ್ಲ ಅಂದ್ರೆ ಆತ ಯಾವ ಆರೋಗ್ಯ ಇಲಾಖೆ ಅಧಿಕಾರಿ? ಆತನಿಗೇನ್ ಮಾನ ಮರ್ಯಾದೆ ಏನಾರು ಇಲ್ವಾ? ನಾನು ಕಣ್ ಮುಂದೆನೆ ತೋರಿಸಿದೀನಿ, ಇದು ಒಳಗಡೆ ಬಿದಾಗ್ಬಿಡುತ್ತೆ, ಸುಟ್ಟೋಗುತ್ತೆ ಅಂತ, ಒಳಗಡೆ ಇರ್ತಕ್ಕಂಥ ಪದರಗಳು ಸುಟ್ಟೋಗುತ್ತೆ ಅಂತ ಕಣ್ ಮುಂದೆ ತೋರಿಸಿದೀನಿ. ಮಾನ ಮರ್ಯಾದೆ ಏನಾರು ಇದೆಯಾ ಇವ್ರಿಗೆ? ಎರಡೆರಡು ಕ ಇದನ್ನ ಕೊಟ್ಟಿ, ಇದಕ್ಕೆ ಐವತ್ತು ರೂಪಾಯಿ ಬೇರೆ, ಇದಕ್ಕೆ ಮಾಡಕ್ ಕೆಲಸ ಇಲ್ಲ. ಇದನ್ನ ನಾನು ಅವಾಗಿಂದ ವಿರೋಧ ಮಾಡ್ಕೊಂಡು ಬಂದಿದ್ರು ಕೂಡ ಇವ್ರು ಎರಡೆರಡು ಮಾಡ್ಕೊಂಡು ಕೂತಿದ್ರಲ್ಲ, ವಸ್ತು ಪ್ರದರ್ಶನ ಪ್ರಾಧಿಕಾರದ ಆವರಣದಲ್ಲೇ ಮಾಡಿದ್ರಲ್ಲ, ನಾಚಿಕೆ ಆಗ್ಬೇಕು. ಇದನ್ನ ಜಿಲ್ಲಾಡಳಿತ ಗಮನಕ್ಕೆ ತಗೊಂಬಂದ್ರೆ ಪ್ರಯೋಜನ ಇಲ್ಲ ಯಾರಿಗೂ. ಪ್ರ ಅಂದ್ರೆ ಇವ್ರು ಕಿಕ್ ಬ್ಯಾಕ್ ತಗೊಂಬಿಟ್ಟಿದ್ದಾರೆ. ಪಾರ್ಕಿಂಗ್ ವಿಚಾರದಲ್ಲೂ ಕಿಕ್ ಬೇಕು, ಈ ವಿಚಾರದಲ್ಲೂ ಕಿಕ್ ಬೇಕು, ಎಂಟ್ರೆನ್ಸ್ ವಿಚಾರದಲ್ಲೂ ಕಿಕ್ ಬೇಕು, ಎಲ್ಲ ಕಿಕ್ ಬೇಕೇನೆ. ಕಂಡೋರ್ ಮನೆ ಹಾಳಾದ್ರೂ ಚಿಂತೆ ಇಲ್ಲ, ನಾಚಿಕೆ ಆಗ್ಬೇಕು ವಸ್ತು ಪ್ರದರ್ಶನ ಪ್ರಾಧಿಕಾರದ ಅಧಿಕಾರಿಗಳು ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ.